ಬಿಜೆಪಿ ಮಂದಿಯ ಗೂಂಡಾ ವರ್ತನೆಗೆ ಕಡಿವಾಣ, ಕೊಡಗು ಕಾಂಗ್ರೆಸ್ ಎಚ್ಚರಿಕೆ. ಮಡಿಕೇರಿ ನಗರದಲ್ಲಿ ಕೆಲವು ಬಿಜೆಪಿ ಪ್ರತಿನಿಧಿಗಳ ಗೂಂಡಾ ವರ್ತನೆ ಮುಂದುವರೆದಿದ್ದು, ಪಾರ್ಕಿಂಗ್ ವಿಚಾರದಲ್ಲಿ ಶುಲ್ಕ ವಸೂಲಾತಿ ಮಾಡಿದವರ ಮೇಲೆ ಹಲ್ಲೆ ನಡೆದಿದೆ. ಅಕ್ರಮ ಮಳಿಗೆಗಳ ನಿರ್ಮಾಣದ ಆರೋಪ ಕೂಡ ಹಲ್ಲೆ ಮಾಡಿದವರ ಮೇಲೆ ಇದ್ದು, ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಿದೆ ಎಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೂಂಡಾ ವರ್ತನೆಯಲ್ಲಿ ತೊಡಗಿರುವವರು ಅಕ್ರಮ ಮಳಿಗೆಗಳನ್ನು ನಿರ್ಮಿಸಿ ಬಾಡಿಗೆಗೆ ನೀಡಿರುವ ಕುರಿತು ದೂರುಗಳಿದೆ. ಬಿಜೆಪಿ ಅಧಿಕಾರ ಕಳೆದುಕೊಂಡು 2 ವರ್ಷಗಳಾಗಿದೆ. ಆದರೆ ಕಳೆದ 2 ದಶಕಗಳಿಂದ ಮೈಗೂಡಿಸಿಕೊಂಡಿದ್ದ ರೌಡಿಸಂ, ಭ್ರಷ್ಟಾಚಾರ ಮತ್ತು ಅಕ್ರಮ ವ್ಯವಹಾರ ಕೆಲವರಿಂದ ಮುಂದುವರೆದಿದೆ. ಇದರ ಪರಿಣಾಮವಾಗಿ ರಾಜಸೀಟು ರಸ್ತೆಯಲ್ಲಿ ಪಾರ್ಕಿಂಗ್ ವಸೂಲಾತಿ ಮಾಡುತ್ತಿದ್ದವರ ಮೇಲೆ ಹಲ್ಲೆ ನಡೆದಿದ್ದು, ಹಲ್ಲೆ ಮಾಡಿದವರು ಪೊಲೀಸ್ ಅತಿಥಿಗಳಾಗಿದ್ದಾರೆ. ಇವರುಗಳು ನಗರದಲ್ಲಿ ಅಕ್ರಮ ಮಳಿಗೆಗಳನ್ನು ನಿರ್ಮಿಸಿಕೊಂಡಿದ್ದು, ಇದನ್ನು ಪ್ರಶ್ನಿಸಲು ಹೋದವರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಈಗಿನ ಶಾಸಕರು ಕೈಗೆತ್ತಿಕೊಂಡ ಅಭಿವೃದ್ಧಿ ಕಾರ್ಯಗಳಿಗೆ ತಡೆಯೊಡ್ಡುತ್ತಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ಸುಸಂಸ್ಕೃತರ ಪಕ್ಷ ಎಂದು ಹೇಳಿಕೊಳ್ಳುತ್ತಿದೆ. ಆದರೆ ವಿರಾಜಪೇಟೆಯ ಬಿಜೆಪಿ ಪ್ರಮುಖರೊಬ್ಬರ ಆಕ್ಷೇಪಾರ್ಹ ಧ್ವನಿಮುದ್ರಣ ಎಲ್ಲೆಡೆ ವೈರಲ್ ಆಗಿದ್ದು, ಅವರ ನೈತಿಕತೆಯನ್ನು ಪ್ರಶ್ನೆ ಮಾಡುವಂತಾಗಿದೆ. ಈ ಹಿಂದೆ ಬಿಜೆಪಿಯ ಪ್ರಮುಖರೊಬ್ಬರು ರೆಸಾರ್ಟ್ನಲ್ಲಿ ಗಲಾಟೆ ನಡೆದಿತ್ತು. ಮಾಜಿ ಶಾಸಕರುಗಳು ತಮ್ಮ ಪಕ್ಷದೊಳಗಿರುವವರ ಪುಂಡಾಟಿಕೆಗೆ ಕಡಿವಾಣ ಹಾಕಬೇಕೆಂದು ಧರ್ಮಜ ಉತ್ತಪ್ಪ ಒತ್ತಾಯಿಸಿದರು. ಅಕ್ರಮದಲ್ಲಿ ತೊಡಗಿರುವವರಿಗೆ ಮಾಜಿ ಸಂಸದರು ಹಾಗೂ ಮಾಜಿ ಶಾಸಕರುಗಳ ಬೆಂಬಲವಿದೆಯೇ ಎಂದು ಪ್ರಶ್ನಿಸಿದ ಅವರು, ಅಕ್ರಮ ವ್ಯವಹಾರದ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಲಿದೆ ಎಂದರು. ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳಿಗೆ ವಿವಿಧ ಮೂಲಗಳಿಂದ 90 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಭಾಗಮಂಡಲ ರಸ್ತೆಯ ಒಂದು ಹಂತದ ಕಾಮಗಾರಿಗೆ 4 ಕೋಟಿ ರೂಪಾಯಿ ವಿನಿಯೋಗಿಸಲಾಗುತ್ತಿದ್ದು, ಈಗಾಗಲೇ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಮಡಿಕೇರಿಯಿಂದ ಭಾಗಮಂಡಲದವರೆಗಿನ ಸಂಪೂರ್ಣ ರಸ್ತೆ ಮುಂದಿನ ಜನವರಿಯೊಳಗೆ ಅಭಿವೃದ್ಧಿಯಾಗಲಿದೆ ಎಂದು ಭರವಸೆ ನೀಡಿದರು.
ವರ್ಷಗಳಾಗಿದೆ. ಆದರೆ ಏನು ಇವತ್ತು ತಮಗೆಲ್ಲ ತಿಳಿದಿರುವ ಹಾಗೆ ಕಳೆದ 2 ದಶಕಗಳಿಂದ ಅವರು ಪೋಷಿಸಿಕೊಂಡು ಬರ್ತಿದ್ದಂತಹ ಒಂದು ರೌಡಿಸಂ, ಭ್ರಷ್ಟಾಚಾರ, ಅಕ್ರಮಗಳು ಇದನ್ನ ಈಗ ಪುನಃ ಕೂಡ ಮಡಿಕೇರಿ ನಗರದಲ್ಲಿ ಪ್ರಾರಂಭಿಸ್ತಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇವತ್ತು ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಏನು ಬಿಜೆಪಿ ಪಕ್ಷ ಅಂತ ಹೇಳುವಾಗ ಒಂದು ಸುಸಂಸ್ಕೃತ ಪಕ್ಷ ಅಂತ ಹೇಳೋ ರೀತಿಯಲ್ಲಿ ಬಿಂಬಿತವಾಯಿತು. ಆದರೆ ಇವತ್ತು ತಮ್ಮೆಲ್ಲರ ಕಣ್ಣಿಗೆ ಕಾಣ್ತಿದೆ, ಬಿಜೆಪಿ ನಗರಾಧ್ಯಕ್ಷರು, ಮಾಜಿ ಸದಸ್ಯರು, ಇನ್ನೊಬ್ಬ ಮಾಜಿ ಸದಸ್ಯರು ಇವರೆಲ್ಲ ಸೇರಿ ಮೊನ್ನೆ ತಾನೇ ರಾಜಸೀಟಿನಲ್ಲಿ ನಡೆದಂತಹ ಏನು ಕಾನೂನಾತ್ಮಕವಾಗಿ ಯಾರಿಗೆ ಒಂದು ಇದನ್ನು ಕೊಟ್ಟಿದ್ದೋ ಅದರ ಒಂದು ಇದು ಮಾಡುವಾಗ ಅವರಿಂದ ಹಣವನ್ನು ದೋಚಿ ಅವರ ಅದಕ್ಕೆ ಇದ್ದಂಥ ಇನ್ಸ್ಟ್ರೂಮೆಂಟ್ಗಳು ಸಹ ಇದನ್ನ ಎಳೆದು ಅದನ್ನೆಲ್ಲ ಧ್ವಂಸ ಮಾಡಿ ಇವತ್ತು ತಮ್ಮ ಪುಂಡಾಟಿಕೆಯನ್ನು ತೋರಿಸಿ ಇವತ್ತು ಬಿಜೆಪಿ ಚುನಾಯಿತ ಪ್ರತಿನಿಧಿಗಳು ಮತ್ತು ಪಕ್ಷದ ಅಲ್ಲಿ ಹಿರಿಯ ಕಳೆದ ಹಲವಾರು ವರ್ಷಗಳಿಂದ ಈ ತರದ ಇದರಲ್ಲಿ ತೊಡಗಿಸಿಕೊಂಡಂತ ವ್ಯಕ್ತಿಗಳು ಇವತ್ತು ಪೊಲೀಸರ ಅತಿಥಿಯಾಗಿದ್ದಾರೆ. ದರೋಡೆ ಮಾಡಿ ಇವತ್ತು ಅವ್ರನ್ನ ಜೈಲಿಗೆ ಕಳುಹಿಸುವಂತ ಕೆಲಸವನ್ನು ಕೊಡಗು ಜಿಲ್ಲೆಯ ಪೊಲೀಸ್ ಕೂಡ ಮಾಡಿದ್ದಾರೆ. ಯಾಕೆ ಇದನ್ನ ಹೇಳ್ತಿದ್ರೆ, ಇವತ್ತು ಮಡಿಕೇರಿಯಲ್ಲಿ ಇವತ್ತು ತುಂಬಾ ಕೆಲವಾರು ಕಡೆಗಳಲ್ಲಿ ಮಾತುಗಳು ಕೇಳಿ ಬರ್ತಿದೆ. ಬೇಕಾದಷ್ಟು ಜಾಗಗಳನ್ನ, ಸರ್ಕಾರಿ ಜಾಗಗಳನ್ನ ಅತಿಕ್ರಮಣ ಮಾಡಿಕೊಂಡು ಅದನ್ನು ಪುರಸಭೆಗೆ ಬರುವಂತ ಜಾಗಗಳಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳನ್ನು ಕಟ್ಕೊಂಡು ಅದನ್ನು ಬೇರೆಯವರಿಗೆ ಲೀಸ್ ಕೊಟ್ಕೊಂಡು ಕಳೆದ 2 ದಶಕಗಳಿಂದ ಬರ್ತಿದ್ರು. ಇವತ್ತು ಅದನ್ನು ಪ್ರಶ್ನೆ ಮಾಡಲಿಕ್ಕೆ, ಅದನ್ನ ಏನಾದ್ರು ತೆರವು ಮಾಡಕ್ ಹೋದ್ರೆ ಇವರದೇ ಆದಂತ ಒಂದು ರೌಡಿಸಮ್ ತೋರಿಸೋದು ಇವತ್ತಿನ ನಗರಾಧ್ಯಕ್ಷರು ಮತ್ತು ಅವರ ಜೊತೆಲಿರುವ ತಂಡದವರು ಅಂತ ಹೇಳೋದು ಇವತ್ತು ಪ್ರಚಲಿತವಾಗಿ ಇವತ್ತು ಜನಸಾಮಾನ್ಯರು ಮಾತಾಡ್ಕೊಳ್ಳುವಂತ ವಿಚಾರ ಬಂದಿದೆ. ಅದರಿಂದ ಇವತ್ತು ನಮ್ಮ ಶಾಸಕರು ಏನು ಅಭಿವೃದ್ಧಿಗಳು ಮಾಡ್ತಿದ್ದಾರೆ, ಅದಕ್ಕೆ ಕೂಡ ತಡೆ ಒಡ್ಬೇಕಂತ ಹೇಳೋದು ಇವ್ರದ್ದು ಒಂದು ಇದು ಕಾಣ್ತದೆ. ಈಗಾಗಲೇ ಕೆಲವಾರು ಮಾಹಿತಿಗಳ ಪ್ರಕಾರ ಮಡಿಕೇರಿ ರಸ್ತೆ, ಮಂಗಳೂರು ಕುಶಾಲನಗರ ರಸ್ತೆ ಹೋಗುವಲ್ಲಿ ಕೆಲವು ಅಂಗಡಿಗಳನ್ನು ಕೂಡ ಅಕ್ರಮವಾಗಿ ಕೊಟ್ಕೊಂಡು ಅದಕ್ಕೆ ಲೈಸೆನ್ಸ್ ಕೊಟ್ಕೊಂಡು ಅದರಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಬರ್ತಿದೆ. ಮುಂದಿನ ದಿನಗಳಲ್ಲಿ ನಗರ ಕಾಂಗ್ರೆಸ್ನ ವತಿಯಿಂದ ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ಪಡೆದು ಇವತ್ತು ಕೆಲವಾರು ಏನು ಅವರ ಅಕ್ರಮಗಳಿದೆ, ಈ ಏನು ಅಕ್ರಮವನ್ನು ಪೋಷಿಸ್ಕೊಂತಿದ್ರು, ಅವ್ರಿಗೆ ಯಾರು ಸಹಾಯ ಮಾಡ್ತಿದ್ರು, ಯಾಕೆ ನಮ್ಮ ಈ ಮಾಜಿ ಶಾಸಕರುಗಳಿಗೆ ಇದು ಕಣ್ ಕಾಣೋದಿಲ್ವೋ, ಅಥವಾ ಏನು ಮಾಜಿ ಸಂಸದರು ಭಾರಿ ಸತ್ಯವಂತರಾಗಿ ದೇಶದ ಬಗ್ಗೆ ಮತ್ತೆ ಒಂದು ಧರ್ಮದ ಬಗ್ಗೆ ಒಬ್ಬರು ಬರೀ ಹಿಂದುತ್ವದ ಬಗ್ಗೆ ಮಾತ್ರ ಮಾತನಾಡುವ ಇವರಿಗೆ ಏನಾದ್ರೂ ಇದರಿಂದ ಲಾಭ ಇದೆಯಾ ಅಂತ ಹೇಳೋದು ಕೂಡ ಕೆಲವು ಜನವಲಯಗಳಲ್ಲಿ ಮಾತು ಬರ್ತಿದೆ. ಈ ವಸೂಲಾತಿಗಳಲ್ಲಿ ಅವರಿಗೆ ಕೂಡ ಈ ಮಾಜಿ ಸಂಸದ ಹೋಗ್ತಿದೆ ಅಂತ ಹೇಳೋದು ಕೂಡ ಜನವಲಯದಿಂದ ಬರ್ತಿದೆ. ಆದ್ರಿಂದ ಇಂಥದನ್ನ ಇನ್ನು ಮುಂದೆ ಈ ತರ ಸಹಿಸಲಿಕ್ಕೆ ಆಗೋದಿಲ್ಲ. ಜೊತೆಗೆ ಇದೇ ತರ ಇವರು ಮುಂದುವರೆದ್ರೆ ಇದಕ್ಕೆ ಸರಿಯಾದ ಕ್ರಮವನ್ನು, ಕಾನೂನು ಕ್ರಮಗಳನ್ನು ಸರ್ಕಾರದ ವತಿಯಿಂದ ಮಾಡಲಾಗ್ತದೆ ಅಂತ ಹೇಳೋದು ಕೂಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹೇಳಲಾಗ್ತಿದೆ. ಇದೇ ರೀತಿಯಲ್ಲಿ ವಿರಾಜಪೇಟೆಯಲ್ಲೂ ಕೂಡ ಅಷ್ಟೇ. ಈಗ ತಮಗೆಲ್ಲ ತಿಳಿದಿರ್ಬೋದು, ವಿರಾಜಪೇಟೆ ಮಂಡಲ ಅಧ್ಯಕ್ಷರು ಯಾವ ರೀತಿಯ ಒಂದು ಆಡಿಯೋ ಕೂಡ ಅವರ ಇದು ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಬಂತು. ಏನು ನಾನು ಆಗ್ಲೇ ಹೇಳಿದಾಗೆ ಸುಸಂಸ್ಕೃತ ಪಕ್ಷ, ಆ ಆಡಿಯೋನ ನೋಡಿದ್ರೆ ಅವರೊಬ್ಬ ಮಂಡಲ ಅಧ್ಯಕ್ಷ ಅವನ ನೇತಿ ಇದು 5 ವರ್ಷ ಹಿಂದೆ, 2 ವರ್ಷ ಹಿಂದೆ 100 ರೂಪಾಯಿ, ಇವತ್ತಿನ ಮನಿ ವ್ಯಾಲ್ಯೂ ರೈಸ್ ಆದಾಗ ಇವತ್ತು 40 ರೂಪಾಯಿ ಇದೆ. ಆಕ್ಚುಲಿ ಮೂರು ಪಟ್ಟು ಜಾಸ್ತಿ ಅವರು ವಸೂಲು ಮಾಡ್ತಿದ್ರು. ಆ ವಸೂಲಾತಿ ಬರ್ತಾ ಇಲ್ಲ, ಅದರಿಂದ ಹಣ ಬರ್ತಿಲ್ಲ. ಯಾಕೆಂದ್ರೆ ನಾನು ಹೇಳ್ಬಾರ್ದು, ತುಂಬಾ ಮಾತಾಡುವಾಗ ಮುಂದುವರೆದು ಹೋಗ್ಬೇಕಾಗ್ತದೆ. ಕೆಲವಾರು ಅವರ ಪಕ್ಷದ ಗುರುಸ್ಕೊಂಡವರ ಇದು ಇವತ್ತು ಬಿಜೆಪಿ ಸದಸ್ಯರಾಗಿದೆ. ಅವರು ಮಡಿಕೇರಿ ನಗರದಲ್ಲಿ ಇರುವ ಒಬ್ಬೊಬ್ಬರ ಆಸ್ತಿ ಎಷ್ಟು ಅಂತ ಹೇಳೋದು ಕೂಡ ಜನ ನಾವು ಮಡಿಕೇರಿ ಬಂದಾಗ ಪ್ರಶ್ನೆ ಮಾಡ್ತಿದ್ದಾರೆ. ಯಾವುದೋ ರೀತಿ ಇದ್ದವರು ಇವತ್ತು ಯಾವುದೋ ರೀತಿಯಲ್ಲಿ ಇದ್ದಾರೆ ಅಂತ. ಕಳೆದ 20 ವರ್ಷಗಳಿಂದ ಈ ನಮ್ಮ ಶಾಸಕರು ಇಂಥವರಿಗೆ ಸಹಾಯ ಮಾಡಿದ್ದಾರೆ, ನಮ್ಮ ಮಾಜಿ ಶಾಸಕರು ಸಹಾಯ ಮಾಡಿದ್ದಾರೆ ಅಂತ ಹೇಳೋದು ಕಂಡು ಬರ್ತಿದೆ. ನನ್ನ ಹೆಸರು ಹೆಚ್ಚು ಹೇಳಬಹುದಿಲ್ಲ, ನಮ್ಗೆ ಒಂಥರ ನಾಚಿಕೆಗೇಡು. ಆ ತರ ಪರಿಸ್ಥಿತಿಯನ್ನು ಹೇಳ್ತಾರೆ. ಎಲ್ಲಿದ್ದವರು ಇವತ್ತು ಎಲ್ಲೆಲ್ಲ ಒಬ್ಬೊಬ್ಬರ ಹತ್ರ ಏನೇನೋ ಇದೆ ಅಂದಾಗ ಮಡಿಕೇರಿ ನಗರವನ್ನು ಒಂದು ಮಾದರಿ ಕೊಳ್ಳೆ ಹೊಡೆದಿದ್ದಾರೆ ಅಂತ, ಬಿಜೆಪಿ ಅವರು ಕೊಳ್ಳೆ ಹೊಡೆದಿದ್ದಾರೆ ಅಂತ ಅರ್ಥ ಆಗ್ತದೆ. ಈಗ ನಾವು ಹಲವಾರು ಪ್ರತಿಪಕ್ಷ ಕೂಡ ಇದೆ, ನೀವು ಮೊದಲು ಕೇಳಿದ ಪ್ರಶ್ನೆ.
ಸರಿ, ಅಷ್ಟೇ.
ನನಗೆ ಕೂಡ ಇವತ್ತು ಇದ್ರ ಬಗ್ಗೆ ವಿಚಾರ ಮಾಡೋ 2 ದಿವಸ ಹಿಂದೆ ಹೇಳುವಾಗ ಇದೆಲ್ಲ ಒಂದು ಸರಣಿ ಮಾಲೆ ಪ್ರಕಾರ ಬಂತು. ಗೂಡಂಗಡಿ ಇಟ್ಕೊಂಡ್ರೆ ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ, ಇನ್ನೊಂದು ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು. ಇದ್ರಲ್ಲಿ ಅರ್ಥ ಏನಾಗ್ತಿದೆ ಅಂದ್ರೆ, ಇವತ್ತು ಬಿಜೆಪಿ ಸುಮಾರು 21ರಲ್ಲಿ 16 ಸ್ಥಾನಗಳು ಇವತ್ತು ಬಿಜೆಪಿ ಹತ್ರ ಇದೆ. ಇವತ್ತು ಸರ್ಕಾರ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಆದ್ರೆ ಇಲ್ಲಿಯ ಸರ್ಕಾರ ಬಿಜೆಪಿ ಇರ್ತದೆ ಇರುವಂತ ಮುನ್ಸಿಪಾಲಿಟಿ ನಗರಸಭೆ.
ಏನ್ ಬೇಕಾದ್ರೂ ಮಾಡ್ಬೋದು.
ಸೊ ನಗರಸಭೆ ಇಲ್ಲಿ ನಡೆಯೋ ದುರಾಡಳಿತಕ್ಕೆ ಪ್ರತಿಯೊಂದಕ್ಕೂ ಕಾರಣ ಯಾರು ಅಂತ ಹೇಳ್ತದೆ, ಇಲ್ಲಿ ನಡೆಸುವಂತ ಸರ್ಕಾರದವರು, ಇಲ್ಲಿ ನಡೆಸುವಂತ ನಗರಸಭೆ. ಸೊ ಈ ನಗರಸಭೆ ವ್ಯಾಪ್ತಿಯಲ್ಲಿ ಇವ್ರದ್ದೇ ಆದಂತಹ ಒಂದು ಡಾಮಿನೇಷನ್, ಇವ್ರದ್ದೇ ಆದಂತಹ ಹೇಳುವಂತ ಒಂದು ಇದು ನಡೀತಾ ಇವತ್ತು ಹೋಗ್ತಾ ಇದೆ. ಸೊ ಅದನ್ನು ಕೊನೆಗೊಳಿಸ್ಬೇಕಂತ ಹೇಳಿ ಮೊನ್ನೆ ಘಟನೆ ಆದ ಮೇಲೆ ನಾವು ಕೂಡ ಎಚ್ಚೆತ್ಕೊಂಡ್ವಿ ಮತ್ತೆ ಇದ್ರ ಬಗ್ಗೆ ನಾವು ವರದಿಗಳನ್ನು ಕೂಡ ತರಿಸ್ತಿದ್ದೀವಿ. ಇವತ್ತು ಏನ್ ಅತಿ ಅಕ್ರಮವಾಗಿದೆ, ಅದ್ರ ಬಗ್ಗೆ ಯಾಕೆ ಬಿಜೆಪಿ ಸದಸ್ಯರು ಇವತ್ತು ಬಾರಿ ಸತ್ಯವಂತರು ಹೇಳ್ತಾರಲ್ಲ, ಅವ್ರ ಸಭೆಯಲ್ಲಿ ಅವರ ಸಹ ಸದಸ್ಯರು ಅಥವಾ ಅವರ ಪಕ್ಷದ ಕಾರ್ಯಕರ್ತ ಮಾಡಿದ್ರೆ ಯಾಕೆ ಪ್ರಶ್ನೆ ಮಾಡುವುದಿಲ್ಲ? ಯಾಕೆ ಅದ್ರ ಬಗ್ಗೆ ಇವತ್ತು ನಮ್ಮ ಇರೋದು ಒಬ್ಬರೇ ಅಲ್ಲಿ ಸದಸ್ಯರು, ಇವತ್ತು ಪರಿಸ್ಥಿತಿ ಎಲ್ಲಿ ಹೋಗಿದೆ?
ಅಲ್ಲ
ಅದಕ್ಕೆ ನಾನು ಮಡಿಕೇರಿ ನಗರದ ಜನಸಾಮಾನ್ಯರಿಗೆ ಹೇಳ್ತೀನಿ, ಒಬ್ರನ್ನ ಆರಿಸುವಾಗ ಕೆಲವು ವಿರೋಧ ಪಕ್ಷದ ನಾಯಕರು ಕೂಡ ಇರ್ಬೇಕಂತ ಹೇಳೋದು. ಇವತ್ತು ಒಂದೇ ಸಲ ತಾವೇನೋ ದೊಡ್ಡ ಸಾಧನೆಗಾರರು ಅಂತೇಳಿ ಯಾವುದೋ ರೀತಿಯಲ್ಲಿ ಬಿಜೆಪಿ ಅತಿ ಹೆಚ್ಚು ಜನ ಇಲ್ಲಿ ಗೆದ್ದು ಬಂದಿದ್ದಾರೆ. ಆದ್ರೆ ಇವತ್ತು ಅಲ್ಲಿ ಇರೋರು ಪ್ರಶ್ನೆ ಮಾಡ್ಬೇಕಾದ್ರೆ ಇದ್ರ ಮೇಲೆ ನಾವು ಪ್ರಶ್ನೆ ಮಾಡಿ ಮಾಡ್ತೀವಿ.
ಅಲ್ಲ, ನಗರಸಭೆ ಜನ ಆರಿಸಿ ಮಾಡಿ.
ಅವ್ರ ನಾಯಕರ ನೈತಿಕತೆ ಏನೋ, ಅವ್ರ ಜೊತೆಲಿರೋ ಶಾಸಕರ ನೈತಿಕತೆ ಏನೋ ಅಂತ ಹೇಳೋದನ್ನ ನಾವೀಗ ಪ್ರಶ್ನಿಸಬೇಕಾಗ್ತದೆ. ಇದು ಇವತ್ತು ಸಮಾಜದಲ್ಲಿ ಒಂದು ಈ ಕೊಡಗಿನಲ್ಲಿ ಒಂದು ಉತ್ತಮವಾದ ಸಮಾಜ ಇರುವವರು, ಎಲ್ಲರಲ್ಲೂ ಒಂದು ಸುಸಂಸ್ಕೃತವಂತ ಒಂದು ನೀತಿ ನಿಯಮಗಳಲ್ಲಿ ಬದುಕದೇ ಇರುವಂತ ಜನರ ಮಧ್ಯ ಆತನ ವಿಡಿಯೋನ ಒಂದ್ಸಲ ಕೇಳಿದ್ರೆ, ಯಾಕಂದ್ರೆ ಅದನ್ನ ಕೇಳಲಿ ಕೂಡ ಆಗೋದಿಲ್ಲ, ಯಾಕೆ ನಿಮ್ಗೆ ಏನಾದ್ರು ರಿಲೀಸ್ ಮಾಡೋ ಅಂದ್ರೆ ಅಷ್ಟು ಅಸಹ್ಯವಾಗಿದೆ. ಆ ತರದಲ್ಲಿ ಒಬ್ಬ ವ್ಯಕ್ತಿ ತನ್ನ ಒಂದು ತಮ್ಮ ಜೊತೆಯವರ ಜೊತೆ, ಅವರ ಪಕ್ಷದ ಒಬ್ಬರ ಇವ್ರ ಜೊತೆ ಅವರ ಸಂಸಾರ ನಡ್ಕೊಂಡಿದೆ ಅಂತ ಹೇಳೋದು ಕೂಡ ಇವತ್ತು ಜಾಗ ಜಾಗವಾಗಿ ಬರ್ತಿದೆ. ಇಂತೆಲ್ಲ ಬೇಕಾದಷ್ಟು ಈಗಾಗಲೇ ಕೆಲವೊಂದು ರಿಸಾರ್ಟ್ಗಳಲ್ಲಿ ಕೂಡ ಅವರ ಯಾವುದೋ ಒಂದು ಕಡೆ ಕಳೆದ ಸಲ ಒಬ್ಬ ವ್ಯಕ್ತಿಯ, ಪ್ರಮುಖ ಬಿಜೆಪಿ ವ್ಯಕ್ತಿಯ ವಿಚಾರದಲ್ಲಿ ಕೂಡ ಗಲಾಟೆ ಆಗಿ ಅದು ಕೂಡ ಕೇಸ್ ಕೂಡ ಆಯ್ತು. ಆದ್ರಿಂದ ಏನು ಬಿಜೆಪಿಯವರು ಈಗಾಗಲೇ ಇಂಥ ಒಂದು ಈ ತರದ ಈ ಪುಂಡಾಟಿಕೆ ನಡೆಸುವವರು, ಇಂಥವ್ರ ಮೇಲೆ ನಮ್ಮ ಮಾಜಿ ಶಾಸಕರುಗಳು, ಪಕ್ಷದ ಪ್ರಮುಖರು ಯಾವ ತರ ಕ್ರಮ ಕೈಗೊಳ್ತಾರೆ ಅಂತ ನಾವು ಎದುರು ನೋಡ್ತಾ ಇದ್ದೀವಿ. ತಾವು ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಭಾರಿ ನಾವು ಬೃಹತ್ತಾಗಿ ಪ್ರತಿಭಟನೆ ಕೂಡ ಮಾಡ್ಬೇಕಾಗ್ತದೆ. ಇದು ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಇದು ಕೂಡ ಇನ್ನು ಕೂಡ ಪುನರಾವರ್ತನೆ ಆಗ್ತದೆ ಅಂತ ಕೂಡ ಕೇಳಿ ಬರ್ತಿದ್ದೇವೆ. ಯಾಕಂದ್ರೆ ಇದ್ರ ಮೇಲೆ ನಾವು ಹಠ ಸಾಧಿಸ್ತೀವಿ, ಚಾಲೆಂಜ್ ಮಾಡ್ತೀವಿ ಅಂತ ಹೇಳೋದನ್ನು ಕೂಡ ಅವ್ರು ಹೇಳಿದ್ದಾರೆ ಅಂತ ಹೇಳಿ, ಏನಾದ್ರೂ ಇದ್ರ ಮೇಲೆ ಪುನಃ ಆದ್ರೆ ಇವರಿಗೆ ಸರಿ, ಈಗಾಗಲೇ ಅವರು 2-3 ಬಾರಿ ಕಳೆದ 2 ವರ್ಷಗಳ ಹಿಂದೆ ಕೂಡ ಯಾವುದೋ ಒಂದು ಪ್ರಕರಣ ಯಾರಿಗೊಂದು ಬೆದರಿಸಿ ಅದರಲ್ಲಿರುವ ಒಬ್ಬ ವ್ಯಕ್ತಿ ಕೂಡ ಈಗಾಗಲೇ ಆರೋಪಿ ಆಗಿರೋರ ಮೇಲೆ ಕೂಡ ಕಾನೂನಾಗಿ ಅವ್ರ ಮೇಲೆ ಕೇಸ್ಗಳು ದಾಖಲಾಗಿದೆ ಅಂತ ಹೇಳ್ತಾರೆ, ಕ್ರಿಮಿನಲ್. ಅದರಿಂದ ಇಂಥದಕ್ಕೆಲ್ಲ ಇನ್ನು ಮುಂದಕ್ಕೆ ಆಸ್ಪದ ಕೊಡೋದಿಲ್ಲ. ಅವ್ರನ್ನ ಎದುರಿಸುವಂತ ಶಕ್ತಿ ಕೊಡಗಿನಲ್ಲಿ ಎಲ್ರಿಗಿದೆ, ಜನಸಾಮಾನ್ಯರಿಗಿದೆ, ಪಕ್ಷಕ್ಕೂ ಇದೆ. ಈ ತರದ ದುರ್ವರ್ತನೆಯನ್ನು ಅವರು ಮುಚ್ಚಾಕ್ಬೇಕಂತ ಹೇಳೋದು ಅಲ್ಲ, ಅದನ್ನ ಸ್ಟಾಪ್ ಮಾಡ್ಬೇಕು, ನಿಲ್ಲಿಸ್ಬೇಕಂತ ಹೇಳೋದನ್ನ ನಾನು ಈ ಮೂಲಕ ಆಗ್ರಹಿಸ್ತಿದ್ದೀನಿ. ಜೊತೆಗೆ ಇದನ್ನು ಕೂಡ ಇದು ಉಗ್ರವಾಗಿ ಇಂಥ ಒಂದು ಹೇಸಿಗೆ ತರದ, ಇಷ್ಟೊಂದು ನೀಚ ತರದ ಈ ಒಂದು ಕಾರ್ಯಕ್ರಮಕ್ಕೆ ಅಲ್ಲ, ಈ ಒಂದು ಕಾರ್ಯಕ್ಕೆ ಇವರು ಇಳಿಬಾರ್ದು. ಇದನ್ನು ಕೂಡ ಖಂಡನೆ ಕೂಡ ನಾನು ಕೊಡಗು ಜಿಲ್ಲಾ ಕಾಂಗ್ರೆಸ್ ಇಂದ ಮಾಡ್ತಾ ಇದ್ದೇನೆ.
ಮಾಡ್ತೀನಿ ಸರ್.
ಈಗ ಸರ್ಕಾರ ಬಂದು 2 ವರ್ಷ ಆಯ್ತು. 2 ವರ್ಷದಲ್ಲಿ
ನಾನು ಹೇಳಿದ್ರೆ ಇಲ್ಲಿವರೆಗೆ ನೀವು ಕೂಡ ನಮ್ಮ ಬಗ್ಗೆ ಅದ್ರ ಬಗ್ಗೆ ಗಮನ ಸಿಕ್ಕಿಲ್ಲ. ಮೊನ್ನೆದು ಇದಾದ್ಮೇಲೆ ನಮಗೆ ಅದು ಗಮನ ಬಂದಿದೆ. ನಾವು ಕೂಡ ಇಷ್ಟು ದಿವಸ ಅದನ್ನ ಪ್ರಸ್ತಾಪಿಸಲಿಲ್ಲ, ನೀವು ಪ್ರಶ್ನೆ ಮಾಡಿಲ್ಲ.
ನಾವು ಪ್ರಶ್ನೆ ಮಾಡಿದ್ವಿ.
ಸರ್, ಆ ಜಗಳ ಎಲ್ಲಿ ಆಗಿದೆ ಸರ್ ಅದು?
ಏನ್ ಸರ್?
ಆ ಜಗಳ, ಫೈಟಿಂಗ್, ಆ ಜಗಳ ಆಗಿದೆ ಎಲ್ಲಿ ಸರ್ ಅದು ಪ್ಲೇಸ್ ಅದು?
ಜಗಳ ಇಲ್ಲಿ ರಾಜ್ಯ.
ಸರ್, ಅದು ಗಾಂಧಿ ಮೈದಾನ ಒಳಗಡೆ ಪಾರ್ಕಿಂಗ್ ಅಮೌಂಟ್ ಇದೆ, ಇಲ್ಲ ರೋಡಲ್ಲಿ ಮಾತ್ರ ನಿಮಗೆ ಕಲೆಕ್ಷನ್? ಅದು tender over all ಒಳಗಡೆ ಎಲ್ಲ.
Tender over over
ಈಗ ಅವರು.
ನಮ್ಮ ಉಪ ಸದಸ್ಯರು ಇರ್ಬೋದು, ಬೇರೆ ಸಹ ಸದಸ್ಯರು ಕೂಡ ಬೇರೆ ಇದೆ. ಅದನ್ನ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಅದು ಏನಂತ ಹೇಳೋದು ಜನರಿಗೆ ತಿಳಿಸ್ಬೇಕಂತ ಹೇಳೋದನ್ನು ಕೂಡ ನಾನು ಈಗಾಗಲೇ ಸೂಚನೆ ಕೂಡ ಕೊಟ್ಟಿದ್ದೀನಿ.
ಈ ಪಾರ್ಕಿಂಗಿಗೆ ಸಂಬಂಧಪಟ್ಟಾಗಿ ಎಲ್ಲ ಗಲಾಟೆಗಳು ನಡೀತಾ ಇದೆ. ಅದರಲ್ಲಿ ಪ್ರತಿನಿತ್ಯವೂ ಜಗಳವೇ ಸಾರ್ವಜನಿಕರು.
ಸರ್, ಮತ್ತೆ ಈ ಹಿಂದೆ ಪಾರ್ಕಿಂಗ್
ನಾನು ಮುಖ್ಯವಾಗಿ ಹೇಳ್ಬೇಕಾದ್ರೆ ನಾನು ಮಡಿಕೇರಿಯ ನಿವಾಸಿ ಅಲ್ಲ. ಈಗ ನೀವು ಹೇಳುವಾಗ, ಯಾಕಂದ್ರೆ ನಾನು ಎಲ್ಲೋ ಏನೋ ಅಂತ ಉತ್ತರ ಕೊಡೋದು ಸರಿ ಇಲ್ಲ. ನಿಜ ನೀವು ಹೇಳುವಾಗ ಇಷ್ಟಿಗ ರೋಡಲ್ಲಿ ಕೂಡ ಅಲ್ಲಿ ಸೈಡಲ್ಲಿ ನಿಂತಿದೆ. ಅದು ಯಾವ ರೀತಿಯಲ್ಲಿ ಅವರು ಪಾರ್ಕಿಂಗಿಗೆ ಪುರಸಭೆ ಕೊಟ್ಟಿದ್ದಾರೆ ಅಂತ ಹೇಳೋದು ನನಗೆ ಅಷ್ಟು ಇದಿಲ್ಲ. ನಾನು ಮಡಿಕೇರಿ ನಿವಾಸಿ ಅಷ್ಟು ಚೆನ್ನಾಗಿ ಗೊತ್ತಿರ್ತಿತ್ತು.
ಪ್ರಕಾಶ್ ಅವರಿಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ?
ಪ್ರಕಾಶ್
ಇದು ಪಾರ್ಕಿಂಗ್ ವ್ಯವಸ್ಥೆಗೆ ದುಡ್ಡು ಹೇಗೆ ವಸೂಲಿ ಮಾಡ್ತಾರೆ?
ಕಳೆದ ಬಾರಿ
ಇದು ಭಾಗಮಂಡಲ ಸುಮ್ಮನೆ ಹೋಗಿ ನೋಡ್ಕೊಂಡು ಬಂದರೆ ಸಾಕು. ರಸ್ತೆ ಯಾವ ರೀತಿ ಇದೆ.
ಈಗ
ಈಗ ಆಲ್ಮೋಸ್ಟ್ ನಮ್ಮ ಸಮೀಪದ ತೀರ್ಥಕ್ಷೇತ್ರ ಧರ್ಮಸ್ಥಳ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳು ರಸ್ತೆಗಳ
ಈಗಾಗಲೇ ಅಪೆಂಡಿಕ್ಸ್ ಸಿ ಮತ್ತು ಮುಖ್ಯಮಂತ್ರಿಗಳ ಸ್ಪೆಷಲ್ ಪ್ಯಾಕೇಜ್ ಮತ್ತೆ ಇದು ಫಾರ್ಮ್ ಸಿ ಮತ್ತು CRF ಸ್ವಲ್ಪ, ಮತ್ತೆ ಸ್ಟೇಟ್ ಹೈವೇ HDF ಎಲ್ಲ SHDP ಇದರಲ್ಲಿ ಸುಮಾರು 80ರಿಂದ 90 ಲಕ್ಷ ರೂಪಾಯಿ ದುಡ್ಡುಗಳು ಕೊಡುಗೆ ಈಗ ಬಂದಿದೆ.
ಕೋಟಿ 90.
ಅಲ್ಲ, ಸಾರಿ, 90 ಕೋಟಿ. ಸೊ ಈಗಾಗಲೇ ಕೆಲವಾರು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಕೂಡ ನಡೆದಿದೆ. ಕೆಲವೊಂದು ಸರ್ಕಾರದ ರಸ್ತೆ ಪ್ರಕಾರ ಇವತ್ತು ಅಗ್ರಿಮೆಂಟ್, ಕೆಲವೊಂದು ಇದು ಅದರ ಪ್ರೊಸೆಸ್ ಏನ್ ನಡೀತಾ ಅದ್ರ ಮೂಲಕ ಆಗಿ ಇವತ್ತು ಆಲ್ಮೋಸ್ಟ್ ಎಲ್ಲ ಟೆಂಡರ್ ಆಗಿದೆ. ಜೊತೆಗೆ ಮಳೆ ಹಿಡಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು. ಆದ್ರೆ ಈ ವರ್ಷದ ಡಿಸೆಂಬರ್ ಅಂತ್ಯದೊಳಗೆ ಎಲ್ಲ ರಸ್ತೆಗಳು ಸುಮಾರು, ಎಲ್ಲ ಹೇಳೋದಿಲ್ಲ, ಸುಮಾರು ಶೇಕಡ 60ರಿಂದ 70% PW ರಸ್ತೆಗಳು ಭಾರಿ ಉತ್ತಮವಾಗಿ ಆಗ್ತದೆ ಅಂತ ಹೇಳೋದನ್ನ ನಾನು ಸರ್ಕಾರದ ಪರವಾಗಿ ಹೇಳ್ತಿದ್ದೇನೆ. ಜೊತೆಗೆ ನಿನ್ನೆ ಕೂಡ ತಾವೇನು ಈಗ ಪ್ರಸ್ತಾಪಿಸಿದಿರಿ ತಲಕಾವೇರಿ ರಸ್ತೆ ಅಂತ ಹೇಳಿ, ನಿನ್ನೆ ಬೆಟ್ಟಗೇರಿಯಿಂದ ತಲಕಾವೇರಿ ಏನು ಹೋಗ್ತದೆ ರಸ್ತೆ, ಸುಮಾರು 4 ಕೋಟಿಯ ಒಂದು ಪ್ಯಾಕೇಜು, ಸುಮಾರು 5.70 ಕಿಲೋಮೀಟರ್ಸ್ ದೂರಗಳು.
ಪ್ರತಿ ಸತಿ
ಈಗಾಗಲೇ ಮಡಿಕೇರಿ ನಗರದಲ್ಲಿ ಕೆಲವಾರು ಕಡೆ ಪಾರ್ಕಿಂಗ್ ಅಂತ ಹೇಳಿ ಪ್ರತಿ ಬಿಲ್ಡಿಂಗ್ ಇಲ್ಲಿ ಕೊಟ್ಟುವಾಗ ಪಾರ್ಕಿಂಗ್ ಇರುವಂತ ಜಾಗ ಮಾಡ್ಬೇಕಂತ.
ಅಲ್ಲ, ಅದು ಒಂದು ಬಿಲ್ಡಿಂಗಿಗೆ ಸಂಬಂಧಪಟ್ಟ ಇವತ್ತು.
ಅಲ್ಲ, ಒಂದು ಬಿಲ್ಡಿಂಗ್ ಇಲ್ಲ ಸೊ ಅದು
ಇವತ್ತು ರಸ್ತೆಯಲ್ಲಿ ನಿಲ್ಲಿಸಿದ್ದಕ್ಕೆ ಪಾರ್ಕಿಂಗ್ ಫೀಸ್ ಕಲೆಕ್ಟ್ ಮಾಡ್ತಿದ್ದಾರೆ.
ಅಲ್ಲ, ಗೊತ್ತು, ಅದು ಕೊಡ್ತೀನಿ.
ಇಲ್ಲೇ ಇಲ್ಲ, ಶುಭ
ನಗರಸಭೆಯಿಂದ ಇಲ್ಲಿ ನಿರ್ಮಾಣನೇ ಆಗಿಲ್ವಲ್ಲ ಪಾರ್ಕಿಂಗ್ ಪ್ಲೇಸ್.
ಈಗ ಕೆಲವಾರು ಕಡೆಗಳಲ್ಲಿ ಬಿಲ್ಡಿಂಗ್ ಕೊಡ್ಬೇಕಂತ ಹೇಳಿ, ಬಿಲ್ಡಿಂಗ್ ಮಾಡುವಾಗ ಅಲ್ಲಿ ಪಾರ್ಕಿಂಗ್ ಕೊಡ್ಬೇಕಂತ ಹೇಳೋದನ್ನು ಕೂಡ ನಾವು ಹೇಳಿದೀವಿ. ಅದು ಮಾಡ್ತಾ ಇದ್ದಾರೆ. ಎಲ್ಲದೂ ಕೂಡ ಲೈಸೆನ್ಸ್ ಆಯ್ತು, ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಂತ ಅಳವಡಿಸಿದ್ದಾರೆ.
ಇಲ್ಲ ಇಲ್ಲ.
ಜೊತೆಗೆ ನಗರದಲ್ಲಿ ಬರೋ ವಾಹನಗಳು ಇವತ್ತು ಯಾವುದೇ ನಗರಗಳಾಗಲಿ, ಯಾವುದೇ ಟೌನ್ಶಿಪ್ಗಳಾಗಲಿ, ಯಾವುದೇ ಪಟ್ಟಣಗಳಾಗಲಿ ಬಂದಾಗ ಅವರಿಗೆ ನಿಲ್ಲಿಕ್ಕೆ ಒಂದು ವ್ಯವಸ್ಥೆ ಆಗಲೇಬೇಕು. ಎಲ್ಲಾದ್ರೂ ಪಾರ್ಕಿಂಗ್ ಆಗಲೇಬೇಕು. ಕೆಲವು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಇವತ್ತು ಗಾಂಧಿ ಮೈದಾನದಲ್ಲಿ, ಕೆಲವೊಂದು ಕಡೆ ಅಲ್ಲಿ ರಾಜ ಸೀಟ್ ಹತ್ರ ಪಾರ್ಕಿಂಗ್ ವ್ಯವಸ್ಥೆ ಕಾಣ್ತಿದೆ. ಸೊ ಅದ್ರ ಪಾರ್ಕಿಂಗ್ ವ್ಯವಸ್ಥೆ ಇದರಿಂದ ಇವತ್ತು ನಾವು ಟೆಂಡರ್ ಮೂಲಕ ಅದನ್ನು ಕರೆದಿದ್ವಿ. ಸೊ ಕೆಲವು ಕಡೆ ಕರೆದಿರೋದು ಅವರು ಸೂಕ್ತ ರೀತಿಯಲ್ಲಿ ಅವ್ರು ಏನು ನಗರಸಭೆ ಕರೆದಿದ್ದಾರೆ, ಅದಕ್ಕೆ ನಾವು ಏನು ಹೇಳಲಿಕ್ಕೆ ಹೋಗಿ ಕರೆದಿದ್ದಾರೆ.
ಅಲ್ಲ, ಸಮಸ್ಯೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ,
ಹಂತದಲ್ಲಿದೆ, ಅದಾಗ್ತದೆ. ಸೊ ಕರ್ಕೆ ಭಾಗದಲ್ಲೂ ಕೂಡ ಆ ರಸ್ತೆ ಕೂಡ ಆಗಿದೆ, ಕರ್ಕೆ ಟು ಬಾಗಮಂಡಲ.
ಅಲ್ಲ, ಫುಲ್ ಸ್ಟ್ರೆಚ್ ಆಗ್ಬೇಕು ಅಂತ. ಫುಲ್ ಸ್ಟ್ರೆಚ್ ಆಗ್ಬೇಕು.
ಹೌದು, ಮತ್ತೆ ನಿನ್ನೆ ನಾವು ಅದ್ರ ಜೊತೆ ಅದ್ರ ವಿಚಾರವಾಗಿ ಚರ್ಚೆ ಮಾಡಿ ನಾವು ರಸ್ತೆಯ ಗುದ್ದಲಿ ಪೂಜೆ ನೆರವೇರಿಸಿದ ಮಾತುಕತೆ ಕೂಡ ಮಾಡ್ಕೊಂಡು ಬಂದು, ಅವಾಗ ಯಾರೊಬ್ರು ಅಲ್ಲಿ ಹೇಳಿದ್ರು, ಇಲ್ಲ ಈ ರಸ್ತೆಗೆ ಒಂದು ದೊಡ್ಡ ಒಂದು ಅಮೌಂಟ್ ಅನ್ನೇ ಒಂದು 20-25 ಕೋಟಿ ಅಷ್ಟು ಹಣ ಹಾಕಿ ನಮ್ಮ ಪೂರ್ಣ ಹೈವೇ ಇದನ್ನ ಮಾಡ್ಬೇಕಂತ ಹೇಳೋ ಪ್ರಸ್ತಾಪ ಕೂಡ ಆ ಭಾಗದ ಜನ ಕೊಟ್ಟಿದ್ದಾರೆ. ಆದ್ರಿಂದ ಮುಂದಿನ
ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಟಿಪಿ ರಮೇಶ್ ಮಾತನಾಡಿ, ನಗರಕ್ಕೆ ಆಗಮಿಸುತ್ತಿರುವ ಪ್ರವಾಸಿಗರ ಸಂಖ್ಯೆ ದಿನದಿಂದ ದಿನಕ್ಕೆ ಅಧಿಕವಾಗುತ್ತಿದೆ. ವಾಹನಗಳ ಸಂಖ್ಯೆ ಮಿತಿ ಮೀರುತ್ತಿದ್ದು ಪಾರ್ಕಿಂಗ್ ಸಮಸ್ಯೆ ಎದುರಾಗಿದೆ. ಆದರೆ ಪ್ರವಾಸಿಗರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕಾದ ಇಲಾಖೆಗಳು ನಿದ್ದೆಯಲ್ಲಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಶಾಸಕರು ಹಾಗೂ ಸರ್ಕಾರದ ಗಮನ ಸೆಳೆದು ನಗರದಲ್ಲಿ ಸುಸಜ್ಜಿತ ಪಾರ್ಕಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡಲೇಬೇಕಾದಂಥ ಅನಿವಾರ್ಯ ಮಡಿಕೇರಿ ನಗರಕ್ಕೆ ಇದೆ. ನಾನು ಕೂಡ ಮೂಡ ಚೇರ್ಮನ್ ಆಗಿ ಕೆಲಸ ಮಾಡೋದು. ಮತ್ತು ನಾವು ಭಾಳ ವರ್ಷಗಳಿಂದ ಈ ಕೂಗನ್ನು ಹೇಳ್ಕೊಂಡೇ ಬರ್ತಾ ಇದ್ದೀವಿ. ಒಂದು ಪಾರ್ಕಿಂಗ್ ಕಾಂಪ್ಲೆಕ್ಸನ್ನು ಮಡಿಕೇರಿಯಲ್ಲಿ ನಿರ್ಮಾಣ ಮಾಡಿ ಬೆಂಗಳೂರು ಮೈಸೂರುಗಳಲ್ಲಿ ವಾಹನಗಳನ್ನು ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿಗೆ ತರಲೇಬೇಕು. ಯಾಕೆ ಅಂದರೆ ಪ್ರತಿ ವಾರಕ್ಕೆ ಪ್ರವಾಸಿಗರ ವಾಹನ 10 ಪಟ್ಟು ಹೆಚ್ಚು ಬರ್ತಾ ಇದೆ ಮಡಿಕೇರಿಗೆ, 10 ಪಟ್ಟು. ಆ ಬರ್ತಕ್ಕಂಥ ವೆಹಿಕಲ್ ಎಲ್ಲಿ ನಿಲ್ಲಬೇಕು? ಇಲ್ಲಿಯ ಸ್ಥಳೀಯ ನಿವಾಸಿಗಳ ವಾಹನಗಳು ಒಂದು ಕಡೆ ಇದೆ, ಪ್ರವಾಸಿಗರು ಬರ್ತಕ್ಕಂಥ ವಾಹನಗಳು ನಿಲ್ಬೇಕಾದ್ರೆ ಜಾಗ ಎಲ್ಲಿದೆ ಅಂತ ಹೇಳ್ತಕ್ಕಂಥದ್ದು ಜಿಲ್ಲಾಡಳಿತ ಇನ್ನೂ ಸಹ ಗುರುತು ಮಾಡಿಲ್ಲ ಅಂದ್ರೆ ಸ್ವಲ್ಪ ದೂರ ಆಗ್ಬೋದು. ಆರಂಭ ಕಾಲಘಟ್ಟದಲ್ಲಿ ಒಂದು ಜಾಗವನ್ನು ಗುರುತು ಮಾಡುವಾಗ ಮಡಿಕೇರಿ ಸ್ವಲ್ಪ ದೂರ ಆಗ್ಬೋದು, ನಾಳೆ ಅದು ಮಡಿಕೇರಿ ನಗರಕ್ಕೆ ಹತ್ತಿರ ಆಗ್ತದೆ. ಎಲ್ಲ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ ಆ ಥರ ನೋಡಿಯೇ ಕೆಲಸ ಮಾಡಬೇಕಾಗ್ತದೆ ನಾವು. ಇದು ಮಡಿಕೇರಿ ನಗರದೊಳಗೆ ಜಾಗ ಹುಡುಕೋದು, ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ, ವಾಹನಗಳು ಜನಜಂಗುಳಿ ಆಗ್ಬಿಟ್ಟಿದೆ, ನಡೆದಾಡುವ ಜನರಿಗೆ ರಸ್ತೆ ಮೇಲೆ ಹೋಗ್ಲಿಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರವಾಸಿಗರಿಗೆ ಮೂಲಸೌಕರ್ಯವನ್ನು ಒದಗಿಸಬೇಕಾದಂಥ ಇಲಾಖೆಗಳು ನಿದ್ರೆ ಮಾಡ್ತಾ ಇದ್ದಾವ? ಅವರಿಗೆ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥ ಜ್ಞಾಪಕ ಬಂದಿಲ್ಲ ಇನ್ನೂ ಕೂಡ. ಈ ಮಟ್ಟಕ್ಕೆ ವಾಹನಗಳು ಮಡಿಕೇರಿ ನಗರಕ್ಕೆ ವಾರಗಟ್ಟಲೆ ಬಂದು ಹೋಗ್ತಕ್ಕಂಥ ರೀತಿಯಲ್ಲಿ ವಾಹನ ಸೌಕರ್ಯಕ್ಕೆ ನಿಲ್ಬೇಕಾದ ಸ್ಥಳ ಇಲ್ಲ. ಎಲ್ಲ ಜನಜಂಗುಳಿ ಮತ್ತು ಜಂಜಾಟಗಳ ನಡುವೆ ಇದು ಹೋಗ್ತಾ ಇರೋದ್ರಿಂದ ಜನರಿಗೆ ತುಂಬಾ ತೊಂದರೆ ಆಗಿದೆ. ಇದನ್ನು ನಮ್ಮ ಸರ್ಕಾರ ಕೂಡ ಗಮನಿಸ್ತದೆ, ನಮ್ಮ ಪಕ್ಷ ಕೂಡ ಗಮನಿಸ್ತದೆ, ಶಾಸಕರ ಗಮನಕ್ಕೂ ಇದನ್ನು ನಾವು ತಂದೇ ತರ್ತೇವೆ. ಇದಕ್ಕೆ ಏನಾದರೂ ಒಂದು ಬದಲಾವಣೆಯನ್ನ ಮಾಡಲೇಬೇಕು ಅಂತ ಹೇಳ್ತಕ್ಕಂಥ ಒತ್ತಾಯವನ್ನ ಎರಡೂ ಶಾಸಕರ ಮೇಲೂ ನಾವು ತರ್ತೇವೆ ಪಕ್ಷದಿಂದ. ಎಲ್ಲಿಯಾದ್ರೂ ಜಾಗ ಹುಡುಕಲಿ ಜಿಲ್ಲಾಡಳಿತ.
ಒಂದು 50 ಸೆಂಟು, 1 ಎಕರೆ ಜಾಗವನ್ನು ಎಲ್ಲರೂ ಗುರುತು ಮಾಡಿ ಪಾರ್ಕಿಂಗ್ ಕಾಂಪ್ಲೆಕ್ಸ್ ಅಂತ ಮಾಡಿಕೊಂಡ್ರೆ ಎಲ್ಲ ತರದ ಈ ಸಮಸ್ಯೆಗಳನ್ನ ನೀಗಿಸ್ಲಿಕ್ಕೆ ಮುಂದಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ದೂರ ಆಗ್ಬೋದು. ಮಡಿಕೇರಿ ನಗರದ ಹಾರ್ಟ್ ಆಫ್ the town ಅಂತ ಹೇಳ್ತೀವಲ್ಲ, ಅಲ್ಲಿ ಜಾಗ ಇಲ್ಲ. ಇದು ಹಳೆ ನಗರ, ಇದು ಮಡಿಕೇರಿ ಟೌನ್. ಇದು ಎಡಿಷನಲ್ ಆಗಿ ಅಭಿವೃದ್ಧಿ ಆಗಬೇಕಾದಂತ ಒಂದು ದೃಷ್ಟಿಕೋನದಲ್ಲಿ ನೋಡೋದಿದ್ರೆ ಸೂಕ್ತವಾದ ಜಾಗಗಳೇ ಇಲ್ಲ. ಆ ತರದ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ವಾಹನ ನಿಲ್ಲಕ್ಕೆ ಯೋಗ್ಯ ಸ್ಥಳ ಇಲ್ಲ. ಸ್ಥಳೀಕರು ವಾಹನಗಳನ್ನು ನಿಲ್ಲಿಸಬೇಕು ಅಂದ್ರೆ ದಿನನಿತ್ಯ ಪರದಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇವೆಲ್ಲವನ್ನ ಕರೆದು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠರೆಲ್ಲ ಕೂರಿಸಿ, ನಗರದ ಸ್ವಲ್ಪ ಪ್ರಾಮುಖ್ಯರ ಜೊತೆಗೆ ಚರ್ಚೆ ಮಾಡಿ ಏನಾದರೂ ಒಂದು ನಿರ್ಣಯಕ್ಕೆ ಬರಲೇಬೇಕು ಅಂತ ಹೇಳ್ತಕ್ಕಂಥದ್ದು ನನ್ನ ಒತ್ತಾಯಪೂರ್ವಕವಾದ ಮನವಿ.
ನಗರ ಕಾಂಗ್ರೆಸ್ ಉಪಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಮಾತನಾಡಿ, ನಗರದ ಜನತೆ ಅತಿ ನಿರೀಕ್ಷೆಯಿಂದ ನಗರಸಭೆಯಲ್ಲಿ 16 ಸ್ಥಾನಗಳನ್ನು ಬಿಜೆಪಿಗೆ ಒದಗಿಸಿಕೊಟ್ಟರು. ಆದರೆ ಅಧಿಕಾರಕ್ಕೆ ಬಂದ ಬಿಜೆಪಿ ಕಳೆದ 2.5 ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿ ಕಾರ್ಯ ಕೈಗೊಂಡಿಲ್ಲ. ಬಿಜೆಪಿ ಮನೆಯೊಂದು ಮೂರು ಬಾಗಿಲಾಗಿದೆ ಎಂದು ಟೀಕಿಸಿದರು. ಮಡಿಕೇರಿ ಕ್ಷೇತ್ರದ ಶಾಸಕರು ನಗರದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ ಎಂದರು.
ಇವರು ಏನು ಕೆಲಸ ಮಾಡಲಿಲ್ಲ. ಮನೆ ಒಂದು ಮೂರು ಬಾಗಿಲು ಥರ ಇವರು ಜಗಳ ಕೊಡ್ತಾ ಇದ್ದಾರೆ. ಈಗಾಗಲೇ ಶಾಸಕರು ಬಂದು ಅವರ ವಿಶೇಷ ಅನುದಾನ ಮತ್ತು ಎಲ್ಲ ಯಾವುದು ನಗರೋತ್ಥಾನದ ಕೆಲಸ ಎಲ್ಲನೂ ಅವರು ಓಪನ್ ಓಪನ್ ಮಾಡಿಸಿ ಸುಮಾರು ನಗರದಲ್ಲಿ ಕೆಲಸಗಳು ಆಗ್ತಾ ಇದೆ, ಇನ್ನೂ ಆಗ್ಲಿಕ್ಕಿದೆ. ಆದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಇವರು ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ನಗರಕ್ಕೆ ಜನರು ನಿರೀಕ್ಷೆ ಮಾಡಿದಾಗೆ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನನ್ನ ಒಂದು ಅಭಿಪ್ರಾಯನ ನಾನು ಆಗ ಅವರು ಓವರ್ ಆಲ್ ಮಾಡ್ತಿದ್ರು. ಈಗ ಇವ್ರು ಮಾಡಿದ್ದಕ್ಕೆ ಅವರು ತೊಂದರೆ ಮಾಡ್ತಿರೋದು. ಇದೇ ನಗರಸಭಾ ಸದಸ್ಯರು ಏನು ಮಾಡಿದ್ರು ಅವ್ರು ತೊಂದರೆ ಮಾಡ್ತಾರೆ.
ಮತ್ತೆ ಆವಾಗ 100 ರೂಪಾಯಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಕೊಲ್ಲಿದ ಗಿರೀಶ್, ಮುನೀರ್ ಅಹಮದ್ ಹಾಗೂ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ಸೂರಜ್ ಹೊಸೂರು ಉಪಸ್ಥಿತರಿದ್ದರು.